ನರಸಿಂಹ ಅವತಾರವು ದಶಾವತಾರಗಳಲ್ಲಿ ಅತ್ಯಂತ ಪ್ರಸಿದ್ಧ ಮತ್ತು ವಿಶೇಷವಾದ ಅವತಾರವೆಂದು ಪರಿಗಣಿಸಲಾಗಿದೆ. ಈ ಅವತಾರವು ಆಧ್ಯಾತ್ಮಿಕ ಶಕ್ತಿಯ, ಭಕ್ತರ ರಕ್ಷಣೆಯ ಮತ್ತು ಅಧರ್ಮದ ನಾಶವನ್ನು ತೋರಿಸುತ್ತದೆ. ಇದರಲ್ಲಿ ವಿಷ್ಣು ದೇವರು ಅರ್ಧ ಮನುಷ್ಯ ಮತ್ತು ಅರ್ಧ ಸಿಂಹ ರೂಪದಲ್ಲಿ ಹಿರಣ್ಯಕಶಿಪುನನ್ನು ಸಂಹರಿಸುತ್ತಾರೆ. ಇವನು ಅಧರ್ಮದ ವಿರುದ್ಧದ ದೇವತೆಗಳ ಶಕ್ತಿ ಮತ್ತು ಭಕ್ತನ ಪ್ರೀತಿಯ ಗೆಲುವನ್ನು ಸಾರುತ್ತದೆ. ಈ ಕತೆ ಹಿಂದೂ ಪುರಾಣಗಳಲ್ಲಿ ಅತ್ಯಂತ ಪವಿತ್ರವಾದ ಕತೆಗಳಲ್ಲಿ ಒಂದಾಗಿದೆ. ಹಿರಣ್ಯಕಶಿಪುನು ವಿಷ್ಣುವಿನ ಜಾಗದಲ್ಲಿ ತನ್ನನ್ನು ಪೂಜಿಸಬೇಕೆಂದು ಎಲ್ಲಾ ಪ್ರಜೆಗಳಿಗೆ ಆದೇಶಿಸಿದನು. ಅವನು ತಪಸ್ಸು ಮಾಡಿ ಬ್ರಹ್ಮನಿಂದ ಕೆಲವು ಅಜೇಯತೆಯ ವರಗಳನ್ನು ಪಡೆದುಕೊಂಡಿದ್ದ. ಅವನು ಹೇಡಿಯಂತೆ ಯಾವಾಗಲೂ ಯುದ್ಧ ಮಾಡುವ ವೀರನಾಗಿದ್ದರೂ ವಿಷ್ಣುವಿನ ಶಕ್ತಿಯನ್ನು ಗೆಲ್ಲಲು ಸಾಧ್ಯವಾಗಲಿಲ್ಲ. ಹಿರಣ್ಯಕಶಿಪುನಿಗೆ ಪ್ರಹ್ಲಾದ ಎಂಬ ಬುದ್ಧಿವಂತ ಮತ್ತು ಧರ್ಮಪ್ರಿಯ ಮಗನಿದ್ದನು. ಪ್ರಹ್ಲಾದನು ವಿಷ್ಣುವನ್ನು ನಂಬಿ ಅವನನ್ನು ಸದಾ ಪೂಜಿಸುತ್ತಿದ್ದ. ಇದನ್ನು ಕಂಡ ಹಿರಣ್ಯಕಶಿಪು ತನ್ನ ಮಗನ ಮೇಲೆ ಬಹಳ ಕೋಪಗೊಂಡನು ಮತ್ತು ಅವನನ್ನು ಭಗವಂತನನ್ನು ಪೂಜಿಸುವುದನ್ನು ನಿಲ್ಲಿಸಲು ಹಲವು ಪ್ರಯತ್ನಗಳನ್ನು ಮಾಡಿದನು. ಆದರೆ ಪ್ರಹ್ಲಾದನು ಅವನ ನಂಬಿಕೆಗಳ ವಿರುದ್ಧ ನಡೆಯಲಿಲ್ಲ. ಅವನು ಸದಾ ವಿಷ್ಣುಗೆ ಶರಣಾಗತನಾಗಿದ್ದನು. ಹಿರಣ್ಯಕಶಿಪುನು ತಾನು ಎಲ್ಲಾ ಶಕ್ತಿಯುಳ್ಳವನಾಗಿದ್ದನೆಂದು ಭಾವಿಸಿ ತನ್ನ ಹೃದಯದಲ್ಲಿ ಯಾವುದೇ ದೇವರ ಭಯವಿರಲಿಲ್ಲ. ಅವನು ಎಲ್ಲವೂ ತನ್ನ ನಿಯಂತ್ರಣದಲ್ಲಿದೆ ಎಂಬ ಎಗರಿಕೆಯಲ್ಲಿ ತನ್ನನ್ನು ದೇವರೆಂದು ಘೋಷಿಸಿಕೊಂಡನು. ಅವನನ್ನು ದಿನರಾತ್ರಿಗಳಲ್ಲಿ ಯಾರೂ ಕೊಲ್ಲಬಾರದು, ಅವನನ್ನು ಮಾನವ ಅಥವಾ ಪ್ರಾಣಿ, ಭೂಮಿಯ ಮೇಲೆ ಅಥವಾ ಆಕಾಶದಲ್ಲಿ ಕೊಲ್ಲಬಾರದು, ಯಾವುದೇ ಶಸ್ತ್ರಾಸ್ತ್ರದಿಂದ ಕೊಲ್ಲಬಾರದು ಎಂದು ಬ್ರಹ್ಮನಿಂದ ವಿಶೇಷ ವರವಿತ್ತು. ಈ ವರದ ಕಾರಣದಿಂದ ಅವನು ವಿಶ್ವದ ಆಧಿಪತ್ಯವನ್ನು ಹಿಡಿಯಲು ಯತ್ನಿಸುತ್ತಿದ್ದ. ಆದರೆ ಅವನ ಮಗ ಪ್ರಹ್ಲಾದನು ಯಾವಾಗಲೂ ದೇವರ ಮಹಿಮೆಯನ್ನು ಪ್ರಸಿದ್ಧಪಡಿಸುತ್ತಿದ್ದನು. ಇದು ಹಿರಣ್ಯಕಶಿಪುವಿಗೆ ತಾಳಲಾರದಂತಹ ಅಸಹ್ಯವನ್ನು ಉಂಟುಮಾಡಿತು. ಹಿರಣ್ಯಕಶಿಪು ತನ್ನ ಮಗ ದೇವರನ್ನು ಪೂಜಿಸುತ್ತಿದ್ದುದನ್ನು ನೋಡಿದಾಗ ಅವನ ಮೇಲೆ ಹಲವಾರು ರೀತಿಯ ದಂಡನೆಗಳನ್ನು ವಿಧಿಸಿದನು. ಅವನನ್ನು ಹಾಳು ಮಾಡಲು ಅಪಾಯಕಾರಿ ಮಾರ್ಗಗಳನ್ನು ಬಳಸಿದರೂ ಪ್ರಹ್ಲಾದನು ಸದಾ ವಿಷ್ಣುವಿನ ಕೃಪೆಯಡಿ ಉಳಿಯುತ್ತಾನೆ. ಹತಾಶೆಯಲ್ಲಿ ಹಿರಣ್ಯಕಶಿಪು ಪ್ರಹ್ಲಾದನನ್ನು ನಿನ್ನ ದೇವರು ಎಲ್ಲಿದ್ದಾನೆ ಎಂದು ಕೇಳಿದ. ಪ್ರಹ್ಲಾದನು ಅವನನ್ನು ಎಲ್ಲಾ ಕಡೆಯೂ ಇದ್ದಾನೆ ಎಂದು ಹೇಳಿದ. ಹಿರಣ್ಯಕಶಿಪು ಕೋಪದಿಂದ ತನ್ನ ಮನೆಯಲ್ಲಿ ಇರುವ ಕಂಬವನ್ನು ತೋರಿಸುತ್ತಾ, ಈ ಕಂಬದಲ್ಲಿಯೂ ದೇವರಿದ್ದಾನೆಯಾ ಎಂದು ಪ್ರಶ್ನಿಸಿದ. ನಂತರ ಆ ಕಂಬವನ್ನು ಒಡೆಯಲು ಪ್ರಯತ್ನಿಸಿದಾಗ ಆ ಸಮಯದಲ್ಲಿ ವಿಷ್ಣು ದಿವ್ಯ ಬಲವುಳ್ಳ ನರಸಿಂಹ ರೂಪದಲ್ಲಿ ಆ ಕಂಬದಿಂದ ಪ್ರತ್ಯಕ್ಷನಾದನು. ಅವನು ಅರ್ಧ ಮನುಷ್ಯ ಮತ್ತು ಅರ್ಧ ಸಿಂಹ ರೂಪದಲ್ಲಿ ಪ್ರತ್ಯಕ್ಷವಾದನು. ಕಂಬವನ್ನು ಒಡೆದು ಹೊರಬಂದ ವಿಷ್ಣುವಿನ ಈ ಅವತಾರವು ಬಹಳ ಭೀಕರವಾಗಿತ್ತು. ಹಿರಣ್ಯಕಶಿಪುವನ್ನು ನರಸಿಂಹನು ತನ್ನ ತಲೋಣಗಳಿಂದ ಹಿಡಿದು ಕಾಪಾಡಲಾರದಂತಹ ಸ್ಥಿತಿಯಲ್ಲಿಟ್ಟನು.
ಅವನನ್ನು ಬಾಗಿಲಿನ ತುದಿಯ ಮೇಲೆ ರಾತ್ರಿ ದಿನ ಎರಡರ ನಡುವಿನ ಸಂಧಿಯಲ್ಲಿ ಯಾವುದೇ ಮಾನವ ಅಥವಾ ಪ್ರಾಣಿಯಲ್ಲದ ನರಸಿಂಹ ತನ್ನ ಬಲದ ನೇಖಗಳಿಂದ ಕೊಂದನು. ಅವನು ಹಿರಣ್ಯಕಶಿಪುವನ್ನು ಭೂಮಿಯ ಮೇಲೆಯಲ್ಲ ಅಥವಾ ಆಕಾಶದಲ್ಲೂ ಅಲ್ಲದ ಹೆಜ್ಜೆಯ ಮೇಲೆ ಹೊಡೆದು ಕೊಂದನು. ಹೀಗೆ ವಿಷ್ಣುವಿನ ನರಸಿಂಹ ಅವತಾರವು ಬ್ರಹ್ಮನ ವರಗಳನ್ನು ಮೀರಿಸಿ ಅಧರ್ಮದ ನಾಶವನ್ನು ಸಾಧಿಸಿತು. ಇದು ಅಧರ್ಮದ ಮೇಲೆ ಧರ್ಮದ ಗೆಲುವನ್ನು ಪುನಃ ಸಿದ್ಧಪಡಿಸಿತು. ಈ ರೀತಿ ನರಸಿಂಹ ಅವತಾರವು ದೇವರ ದಯೆ, ಶಕ್ತಿ ಮತ್ತು ನ್ಯಾಯವನ್ನು ಪ್ರತಿನಿಧಿಸುತ್ತದೆ. ನರಸಿಂಹನ ಕಥೆಯ ಕೇಂದ್ರದಲ್ಲಿ ಪ್ರಹ್ಲಾದನ ಅಚಲ ನಂಬಿಕೆ ಇದೆ. ಈ ಕಥೆಯು ನಮಗೆ ಯಾವ ಸಂದರ್ಭದಲ್ಲಾದರೂ ನಮ್ಮ ನಂಬಿಕೆಯನ್ನು ಕಳೆದುಕೊಳ್ಳಬಾರದು ಎಂಬ ಪಾಠವನ್ನು ನೀಡುತ್ತದೆ. ಪ್ರಹ್ಲಾದನ ಅಪಾರ ನಂಬಿಕೆ ಮತ್ತು ಅವನ ಸತ್ಯದ ಶ್ರದ್ಧೆ ದೇವರ ಕೈಯಲ್ಲಿ ಅವನನ್ನು ರಕ್ಷಿಸಿತು. ಹಿರಣ್ಯಕಶಿಪುವನ್ನು ಕೊಂದ ನಂತರ ನರಸಿಂಹನು ಬಹಳ ಕೋಪದಿಂದ ಕುಳಿತಿದ್ದನು. ದೇವತೆಗಳು ಈ ಕೋಪವನ್ನು ನಿಯಂತ್ರಿಸಲು ಶಕ್ತಿಯ ಅತ್ಯಂತ ಶ್ರೇಷ್ಠ ರೂಪದಲ್ಲಿ ಇದ್ದ ನರಸಿಂಹನ ಶಾಂತಿಗಾಗಿಯೇ ಪ್ರಹ್ಲಾದನು ಅವನ ಮುಂದೆ ತಲೆಬಾಗಿದನು. ಪ್ರಹ್ಲಾದನ ವಿಸ್ಮಯವನ್ನು ನೋಡಿದ ವಿಷ್ಣು ಅವನ ಕೋಪವನ್ನು ನಿಯಂತ್ರಿಸಿಕೊಂಡು ಪ್ರಹ್ಲಾದನನ್ನು ಆಶೀರ್ವದಿಸಿದನು. ನರಸಿಂಹ ಅವತಾರವು ದೇವರ ಶಕ್ತಿಯ, ಭಕ್ತರ ಪ್ರೀತಿ ಮತ್ತು ಧರ್ಮದ ಉಳಿವಿನ ಪ್ರತೀಕವಾಗಿದೆ. ಈ ಕತೆ ನಮ್ಮಲ್ಲಿ ಧೈರ್ಯ, ಶ್ರದ್ಧೆ ಮತ್ತು ಸಮರ್ಥನೆಯ ಸಂದೇಶವನ್ನು ತರುತ್ತದೆ. ನಮ್ಮಲ್ಲಿ ಇರುವ ಸತ್ಯದ ಹಾದಿಯಲ್ಲಿ ಬದ್ಧವಾಗಿರುವ ನಂಬಿಕೆಯು ದೇವರ ಕೃಪೆಯು ಯಾವಾಗಲೂ ನಮಗೆ ಮಾರ್ಗದರ್ಶನ ನೀಡುತ್ತದೆ. ವಿಷ್ಣುವಿನ ದಶಾವತಾರಗಳಲ್ಲಿ ಐದನೆಯ ಅವತಾರ ವಾಮನ ಅವತಾರ. ವಿಷ್ಣು ತ್ರಿವಿಕ್ರಮನ ರೂಪದಲ್ಲಿ ಭೂಮಿಯ ಪ್ರಪಂಚದಲ್ಲಿ ಪ್ರತ್ಯಕ್ಷನಾಗಿ ದೈತ್ಯ ರಾಜ ಬಲಿಯ ಅಹಂಕಾರವನ್ನು ನಾಶಮಾಡಿ ಭಕ್ತರ ಕಾಯಕಕ್ಕೆ ರಕ್ಷಣೆ ನೀಡಿದ ಕತೆ ಇದು. ಇದರಲ್ಲಿ ವಿಷ್ಣು ದೇವರು ಕೇವಲ ಮೂರು ಹೆಜ್ಜೆಗಳಲ್ಲಿ ಸರ್ಪ ಪ್ರಪಂಚವನ್ನು ಹೊಂದಿ ಸತ್ಯ ಮತ್ತು ಧರ್ಮದ ಸತ್ಯತೆಯನ್ನು ಪ್ರತಿಪಾದಿಸಿದನು. ವಾಮನನ ಕಥೆಯ ಮುಖ್ಯ ಪಾತ್ರದಲ್ಲಿ ದೈತ್ಯ ರಾಜ ಮಹಾಬಲಿ ಇದ್ದು, ಈತ ಭಕ್ತಿಯುಳ್ಳ ಮತ್ತು ಧರ್ಮದಲ್ಲಿ ನಂಬಿಕೆ ಹೊಂದಿದ್ದ ದೈತ್ಯನಾಗಿದ್ದನು. ಅವನಿಗೆ ಶುಕ್ರಾಚಾರ್ಯರಂತಹ ಬುದ್ಧಿವಂತ ಗುರು ಇದ್ದರು. ಅವನು ಅಧರ್ಮದ ಬಾಹ್ಯತೆಗಿಂತಲೂ ಧರ್ಮವನ್ನು ಆದರಿಸುತ್ತಿದ್ದನು. ಬಲಿಯು ಪ್ರಜಾಪ್ರಿಯನಾಗಿದ್ದು ತನ್ನ ಪ್ರಜೆಗಳಿಗೆ ಸದಾ ಒಳ್ಳೆಯದನ್ನು ಮಾಡುತ್ತಾ ಇರಲು ಶಕ್ತಿಯ ತಾಂಡವದಲ್ಲಿ ತನ್ನ ರಾಜ್ಯವನ್ನು ಆಳಲು ಯತ್ನಿಸುತ್ತಿದ್ದ. ಆದರೆ ಬಲಿಯು ಇಂದ್ರನ ಸಿಂಹಾಸನವನ್ನು ಗೆದ್ದು ಸ್ವರ್ಗದ ಮೇಲೂ ಅಧಿಕಾರ ಸಾಧಿಸುತ್ತಿದ್ದಾಗ ದೈವಿಕ ಆಜ್ಞೆಯಿಂದ ವಿಷ್ಣು ದೇವರು ಅವನ ಅಹಂಕಾರವನ್ನು ವಿನಾಶಗೊಳಿಸಲು ವಾಮನ ಅವತಾರವನ್ನು ಧರಿಸಿದರು. ಮಹಾಬಲಿ ತನ್ನ ಶ್ರೇಷ್ಠತೆಯ ಬೆನ್ನ ಮೇಲೆ ಹಲವಾರು ಹಗ್ಗದೋಚನೆಗಳನ್ನು ನಡೆಸುತ್ತಿದ್ದನು. ತನ್ನ ಶಕ್ತಿ, ಶ್ರೀಮಂತಿಕೆ ಮತ್ತು ಪ್ರಭಾವದಿಂದ ಉತ್ಸಾಹಗೊಂಡು ಬಲಿಯು ಮಹಾಯಜ್ಞವನ್ನು ಆಯೋಜಿಸಿದ್ದನು.
ಯಜ್ಞದ ಮೂಲಕ ತನ್ನ ಪ್ರಜೆಗೆ ದೇಶಕ್ಕೆ ಸಮೃದ್ಧಿಯನ್ನು ಕೊಡುವುದಕ್ಕೆ ಮತ್ತು ದೇವತೆಗಳ ವರವನ್ನು ಪಡೆಯಲು ಅವನು ಯತ್ನಿಸುತ್ತಿದ್ದನು. ಬಲಿಯು ತನ್ನ ಗುರು ಶುಕ್ರಾಚಾರ್ಯರ ಸಲಹೆಯ ಮೇರೆಗೆ ಯಜ್ಞವನ್ನು ನಡೆಸುತ್ತಿದ್ದಾಗ ಎಲ್ಲರೂ ಸಂತೋಷದಿಂದ ಭಾಗವಹಿಸುತ್ತಿದ್ದರು. ಈ ಸಮಯದಲ್ಲಿ ವಿಷ್ಣು ತ್ರಿವಿಕ್ರಮನಾಗಿ ವಾಮನ ರೂಪದಲ್ಲಿ ಭೂಮಿಗೆ ಇಳಿದನು. ವಾಮನನು ಯಜ್ಞದ ಸ್ಥಳಕ್ಕೆ ಬಂದು ತನ್ನ ಚಿಕ್ಕ ರೂಪದ ಆಕಾರದಲ್ಲಿ ಎಲ್ಲರ ಗಮನವನ್ನು ಆಕರ್ಷಿಸಿದನು. ಅವನು ಚಿಕ್ಕವನಾದರೂ ಅವನ ದಿವ್ಯತೆ ಮತ್ತು ಶಕ್ತಿಯು ಅವನನ್ನು ಅತ್ಯಂತ ಗಂಭೀರವಾಗಿ ಕೋರುತ್ತಿತ್ತು. ವಾಮನನು ಬಲಿಯ ಮುಂದೆ ಬಂದು ಯಾಚಕನಂತೆ ಕೇವಲ ಮೂರು ಹೆಜ್ಜೆಗಳಷ್ಟು ಭೂಮಿಯನ್ನು ಬೇಡಿದನು. ಬಲಿಯು ಅವನ ಶರೀರದ ಚಿಕ್ಕತನವನ್ನು ನೋಡಿ ಅವನ ಬೇಡಿಕೆಯ ಚಿಕ್ಕತನವನ್ನು ತಳ್ಳಿಹಾಕಲಿಲ್ಲ. ಅವನು ತಕ್ಷಣವೇ ಒಪ್ಪಿಗೆ ನೀಡಿದನು. ಆದರೆ ಬಲಿಯ ಗುರು ಶುಕ್ರಾಚಾರ್ಯರು ಈ ಯಾಚಕನು ಯಾರು ಎಂಬುದನ್ನು ಗುರುತಿಸಿ ಈ ಯಾಚಕನಿಗೆ ಭೂಮಿ ನೀಡಬಾರದೆಂದು ಹೇಳಿದರು. ಆದರೆ ಬಲಿ ತನ್ನ ನಂಬಿಕೆಯ ಹಾದಿಯಲ್ಲಿ ಮುಂದುವರಿದು ತಾನು ವಾಮನನಿಗೆ ಏನನ್ನಾದರೂ ನೀಡಲು ಸಿದ್ಧವಿದ್ದನೆಂದು ಪ್ರತಿಜ್ಞೆಬದ್ಧನಾದನು. ವಾಮನನ ಮೊದಲ ಹೆಜ್ಜೆಯು ಇಡೀ ಭೂಮಿಯನ್ನು ಕವಿದಿತು. ಎರಡನೇ ಹೆಜ್ಜೆಯು ಆಕಾಶ ಮತ್ತು ಸ್ವರ್ಗವನ್ನು ಕವಿದಿತು. ತೃತೀಯ ಹೆಜ್ಜೆಗೆ ಭೂಮಿ, ಸ್ವರ್ಗ ಎಲ್ಲವೂ ಮುಗಿದಿದ್ದವು. ತದನಂತರ ವಾಮನ ತ್ರಿವಿಕ್ರಮನಾಗಿ ಅವನ ಮೂರನೇ ಹೆಜ್ಜೆಗೆ ಸ್ಥಳವಿಲ್ಲದ ಕಾರಣ ಬಲಿಯು ತನ್ನ ತಲೆಯನ್ನು ಅರ್ಪಿಸಿದನು. ವಿಷ್ಣು ತನ್ನ ಮೂರನೇ ಹೆಜ್ಜೆಯನ್ನು ಬಲಿಯ ತಲೆಯ ಮೇಲೆ ಇಟ್ಟು ಅವನನ್ನು ಪಾತಾಳ ಲೋಕಕ್ಕೆ ಕಳುಹಿಸಿದನು. ಆದರೆ ಬಲಿಯು ತನ್ನ ಧರ್ಮ, ಭಕ್ತಿ ಮತ್ತು ಸತ್ಯದ ಹಿನ್ನೆಲೆಯಲ್ಲಿ ವಿಷ್ಣುವಿನಿಂದ ಆಶೀರ್ವಾದವನ್ನು ಪಡೆದನು. ಭಗವಂತನು ಅವನಿಗೆ ಪ್ರತ್ಯೇಕ ಲೋಕವನ್ನು ನೀಡಿದನು ಮತ್ತು ತನ್ನ ಪ್ರಜೆಗಳ ರಕ್ಷಣೆಗೆ ಸದಾ ಬಲಿಯು ಭಗವಂತನ ಕೃಪೆಗೆ ಪಾತ್ರನಾದನು. ವಾಮನ ಅವತಾರದ ಕತೆ ಧರ್ಮ ಮತ್ತು ಅಹಂಕಾರದ ಕುರಿತು ಮಹಾನ್ ಪಾಠವನ್ನು ನೀಡುತ್ತದೆ. ಮಹಾಬಲಿ ಒಂದು ಕಡೆ ತನ್ನ ಸತ್ಯಾಸತ್ಯತೆ, ದಾನಶೀಲತೆ ಮತ್ತು ಧರ್ಮಪ್ರಿಯತೆಯನ್ನು ತೋರಿಸಿದರೂ ಅವನು ಅಹಂಕಾರದ ಬಲೆಯಾಗಿ ತನ್ನ ಸಾಮ್ರಾಜ್ಯವನ್ನು ಕಳೆದುಕೊಳ್ಳುತ್ತಾನೆ. ಇಂದ್ರನು ಮತ್ತೆ ತನ್ನ ಸಿಂಹಾಸನವನ್ನು ಪಡೆಯುತ್ತಾನೆ. ಆದರೆ ಬಲಿಯು ತನ್ನ ಭಕ್ತಿಯಿಂದ ಮತ್ತು ಸತ್ಯಪ್ರಿಯತೆಯಿಂದ ಪಾತಾಳ ಲೋಕದಲ್ಲಿ ಶ್ರೇಷ್ಠತೆಯನ್ನು ಪಡೆಯುತ್ತಾನೆ. ಮಹಾಬಲಿ ರಾಜನು ಪಾತಾಳದಲ್ಲಿ ಆಳುತ್ತಿದ್ದಾಗಲೂ ಅವನ ಪ್ರಜೆಗಳು ಅವನನ್ನು ನೆನೆಸಿಕೊಳ್ಳುತ್ತಿರುತ್ತಿದ್ದರು. ಅವನು ನಂಬಿಕೆಗಳ ಮೇಲೆ ಬಾಳಿದ ಮಹಾನ್ ದೈತ್ಯನಾಗಿದ್ದ. ಈ ಕಾರಣದಿಂದ ಅವನ ಪ್ರಜೆಗೆ ಅವನನ್ನು ಮತ್ತೆ ನೋಡಲು ಅವಕಾಶ ಕಲ್ಪಿಸಲು ವಿಷ್ಣು ಭಗವಂತನು ಅವನಿಗೆ ವರ್ಷದಲ್ಲಿ ಒಂದು ದಿನ ಪ್ರಾಪಂಚಿಕ ಲೋಕಕ್ಕೆ ಬರುವ ಅನುಮತಿಯನ್ನು ನೀಡಿದ. ಈ ದಿನವನ್ನು ಇಂದು ವಿಶೇಷವಾಗಿ ಕೇರಳದಲ್ಲಿ ಓಣಂ ಹಬ್ಬ ಎಂಬ ಹೆಸರಿನಲ್ಲಿ ಸಂಭ್ರಮಿಸಲಾಗುತ್ತದೆ. ಓಣಂ ಹಬ್ಬವು ಮಹಾಬಲಿಯ ಪ್ರಜಾಪ್ರಿಯತೆಯ ನೆನಪಿನ ಹಬ್ಬವಾಗಿದ್ದು, ಅವನ ಧರ್ಮಪಾಲನೆಯ ಮತ್ತು ಸತ್ಯಾಚರಣೆಯ ಪುರಾಣವನ್ನು ನಂಬುವ ಭಾರತೀಯರ ಹಬ್ಬವಾಗಿದೆ.
ಮಹಾಬಲಿಯು ದೈತ್ಯನಾಗಿದ್ದರೂ ಅವನ ಭಕ್ತಿ, ಸತ್ಯ ಮತ್ತು ಧರ್ಮಪ್ರಿಯತೆ ಅವನನ್ನು ಪ್ರೀತಿ ಮತ್ತು ಗೌರವದಿಂದ ನೋಡಿಸಿತು. ಇಂದಿನ ಕಾಲದಲ್ಲಿಯೂ ವಾಮನನ ಕಥೆಯು ನಮ್ಮೆಲ್ಲರ ಜೀವನದಲ್ಲಿ ಪ್ರಸ್ತುತತೆಯನ್ನು ಹೊಂದಿದೆ. ನಾವು ಯಾವುದೋ ಒಂದು ಶಕ್ತಿಯಲ್ಲಿ ಅಥವಾ ಶ್ರೀಮಂತಿಕೆಯಲ್ಲಿ ಬದುಕುತ್ತಿರುವಾಗ ನಮಗೆ ಅದು ಸದಾ ನಮ್ಮವಲ್ಲ ಎಂಬುದನ್ನು ತಿಳಿಯಬೇಕು. ಶಕ್ತಿ, ಸಂಪತ್ತು, ಅಧಿಕಾರಗಳು ಎಲ್ಲಾ ತಾತ್ಕಾಲಿಕವಾಗಿದ್ದು ನಮ್ಮ ನಂಬಿಕೆಗಳು ಮತ್ತು ಧರ್ಮಗಳು ಮಾತ್ರ ನಮ್ಮನ್ನು ಉಳಿಸುತ್ತವೆ. ಅಹಂಕಾರವು ನಮ್ಮದು ಎಂದು ನಾವು ಭಾವಿಸಿದ ಎಲ್ಲವನ್ನೂ ನಾಶಮಾಡುತ್ತದೆ. ಮಹಾಬಲಿಯಂತೆ ನಾವು ಯಾವ ಬಲಶಾಲಿಯಾಗಿದ್ದರೂ ಸತ್ಯದ ಹಾದಿಯಲ್ಲಿ ಬದ್ಧವಾಗಿರಬೇಕು. ವಿಷ್ಣುವಿನ ದಶಾವತಾರಗಳಲ್ಲಿ ಆರನೆಯ ಅವತಾರ ಪರಶುರಾಮ. ಭಗವಂತ ಪರಶುರಾಮನು ಆಧುನಿಕ ಯುಗದ ಮೊದಲ ಕ್ರಾಂತಿಕಾರಿ ಎಂದು ಹೇಳಬಹುದು. ರಾಜರ ಕಡೆಯೆಲ್ಲ ಅಧರ್ಮವೆರಗುತ್ತಿದ್ದಾಗ, ರಾಜವಂಶದವರು ಶಕ್ತಿ ಮತ್ತು ಅಧಿಕಾರದ ಅಹಂಕಾರದಲ್ಲಿ ಮುಳುಗಿದಾಗ ಪರಶುರಾಮನು ಧರ್ಮವನ್ನು ಪುನಃಸ್ಥಾಪನೆ ಮಾಡಲು ಭಗವಂತನ ಹಾದಿಯಲ್ಲಿ ಮನುಷ್ಯರ ರೂಪದಲ್ಲಿ ಬಂದನು. ಪರಶುರಾಮನು ಋಷಿ ಜಮದಗ್ನಿ ಮತ್ತು ರೇಣುಕಾ ದೇವಿಯ ಮಗನಾಗಿದ್ದನು. ಅವನ ತಂದೆ ಜಮದಗ್ನಿಯು ಪ್ರಖ್ಯಾತ ಋಷಿಯಾಗಿದ್ದು ತಪಸ್ಸು ಮತ್ತು ಧರ್ಮದ ಬಲದಿಂದ ಶ್ರೇಷ್ಠತೆಯನ್ನು ಪಡೆದಿದ್ದ. ರೇಣುಕಾ ದೇವಿಯು ಅತ್ಯಂತ ಧರ್ಮನಿಷ್ಠ ಮಹಿಳೆಯಾಗಿದ್ದಳು. ಪರಶುರಾಮನು ಅವರ ಐದು ಮಕ್ಕಳಲ್ಲಿ ಚಿಕ್ಕವನು. ತಂದೆ ಜಮದಗ್ನಿಯು ಪರಶುರಾಮನನ್ನು ಧರ್ಮ ಮತ್ತು ಶ್ರದ್ಧೆಯ ಹಾದಿಯಲ್ಲಿ ಬೆಳೆಸಿದನು. ಆಗಿನ ಕಾಲದಲ್ಲಿ ಕ್ಷತ್ರಿಯರು ತಮ್ಮ ಶಕ್ತಿಯ ಅಹಂಕಾರದಲ್ಲಿ ತೊಂದರೆ ಸೃಷ್ಟಿಸುತ್ತಿದ್ದರು. ಅವರ ದುರಾಚಾರಗಳು ಸಮಾಜವನ್ನು ಅಧರ್ಮದ ದಿಕ್ಕಿಗೆ ಕೊಂಡೊಯ್ಯುತ್ತಿತ್ತು. ವಾಲಿ, ಕಾರ್ತವೀರ್ಯಾರ್ಜುನ ಮತ್ತು ಇತರ ಅಸಾಮಾನ್ಯ ರಾಜರು ತಮ್ಮ ಶಕ್ತಿಯಿಂದ ದೇಶವನ್ನು ನಾಶಮಾಡುತ್ತಿದ್ದರು. ಈ ಸಂದರ್ಭದಲ್ಲಿಯೇ ವಿಷ್ಣು ಪರಶುರಾಮ ರೂಪದಲ್ಲಿ ಆವಿರ್ಭವಿಸಿದನು. ಅಧ್ಯಾತ್ಮ ಶಾಸ್ತ್ರಗಳ ಪ್ರಕಾರ ಕ್ಷತ್ರಿಯರು ತಮ್ಮ ಶಕ್ತಿಯನ್ನು ದುರುಪಯೋಗ ಮಾಡುತ್ತಾ ಬಲಹೀನರನ್ನು ದಾಸೋಹದಲ್ಲಿ ಇಡುತ್ತಿದ್ದರು. ಅವರನ್ನು ತಡೆಹಿಡಿಯುವವರಿಲ್ಲದಿದ್ದಾಗ ಭಗವಂತನು ಪರಶುರಾಮನ ರೂಪದಲ್ಲಿ ಯೋಗ್ಯವಾದ ಸಮಯದಲ್ಲಿ ಧರ್ಮವನ್ನು ಪುನಃಸ್ಥಾಪಿಸಲು ಧರಿಸಿದನು. ಪರಶುರಾಮನ ಈ ಅವತಾರದ ಮಹತ್ವವೇ ಕ್ಷತ್ರಿಯ ಶಕ್ತಿಯ ಅಹಂಕಾರದ ವಿರುದ್ಧ ಹೋರಾಟ. ಅವನು ತನ್ನ ಶತ್ರುಗಳನ್ನು ನಿರ್ದಯವಾಗಿ ಎದುರಿಸಿ ತಪ್ಪು ಮಾಡಿದ ಎಲ್ಲರನ್ನೂ ನಿಗ್ರಹಿಸುವ ಶಕ್ತಿಯೊಂದಿಗೆ ಧರ್ಮವನ್ನು ಕಾಯುತ್ತಾ ಇಹಲೋಕದಲ್ಲಿ ನಂಬಿಕೆಯ ಬೆಳವಣಿಗೆಯ ಕಡೆಗೆ ಸಾಮಾಜಿಕ ತಂತ್ರವನ್ನು ಮುನ್ನಡೆಸಿದನು. ಪರಶುರಾಮನ ಪ್ರಮುಖ ಜೀವನ ಘಟನೆಯಾದ ಕಾರ್ತವೀರ್ಯಾರ್ಜುನನ ಕತೆ ಅವನ ಧರ್ಮದ ಹೋರಾಟದ ಅತ್ಯಂತ ಮುಖ್ಯ ಕತೆ.
ಕಾರ್ತವೀರ್ಯಾರ್ಜುನನು ಧರ್ಮವನ್ನು ತ್ಯಜಿಸಿ ತನ್ನ ಶಕ್ತಿಯ ಅಹಂಕಾರದಲ್ಲಿ ಮುಳುಗಿದ ರಾಜನಾಗಿದ್ದನು. ಅವನ ಆಕಾಂಕ್ಷೆಗಳು ಮುಗಿಯದಷ್ಟು ಇದ್ದವು, ಆದರೆ ಅವನು ತನ್ನ ಶಕ್ತಿಯನ್ನು ಅದೃಷ್ಟಕ್ಕೆ ಬಳಸಿದ್ದ. ತನ್ನ ತಪಸ್ಸಿನ ಫಲವಾಗಿ ಅವನು ಶಕ್ತಿಯನ್ನು ಸಾವಿರ ಭುಜಗಳನ್ನು ಪಡೆದಿದ್ದನು. ಈ ಶಕ್ತಿಯ ಆಧಾರದ ಮೇಲೆ ಅವನು ದುರಾತ್ಮನಾಗಿ ಶೋಷಣೆಯನ್ನು ಮಾಡುತ್ತಿದ್ದನು. ಒಂದು ದಿನ ಕಾರ್ತವೀರ್ಯಾರ್ಜುನನು ಪರಶುರಾಮನ ತಂದೆಯ ಯಜ್ಞವನ್ನು ಹಾನಿಗೊಳಿಸಿದನು ಮತ್ತು ಅವರ ಆಶ್ರಮವನ್ನು ನಾಶಮಾಡಿದನು. ಈ ಅವಮಾನದಿಂದ ಕೋಪಗೊಂಡು ಪರಶುರಾಮನು ತಕ್ಷಣವೇ ಕಾರ್ತವೀರ್ಯಾರ್ಜುನನನ್ನು ಯುದ್ಧಕ್ಕಾಗಿ ಸವಾಲು ಹಾಕಿದನು. ಈ ಧರ್ಮಯುದ್ಧದಲ್ಲಿ ಪರಶುರಾಮನು ತನ್ನ ಆಯುಧವಾದ ಪರಶುವನ್ನು ಬಳಸಿಕೊಂಡು ಕಾರ್ತವೀರ್ಯಾರ್ಜುನನನ್ನು ಕೊಂದನು. ಇದರಿಂದ ತನ್ನ ತಂದೆಯ ಆತ್ಮಕ್ಕೆ ಶಾಂತಿ ಕೊಟ್ಟು ಧರ್ಮವನ್ನು ಪುನಃಸ್ಥಾಪಿಸಿದನು. ಕ್ಷತ್ರಿಯ ಶಕ್ತಿಯು ಅಹಂಕಾರದಿಂದ ಸಮಾಜವನ್ನು ನಾಶಮಾಡಿದ ಸಂದರ್ಭದಲ್ಲಿ ಪರಶುರಾಮನು ತನ್ನ ಪ್ರಭಾವವನ್ನು ಸದೃಢವಾಗಿ ಸ್ಥಾಪಿಸಿದನು. ತನ್ನ ಧರ್ಮಪ್ರಿಯತೆಯಿಂದ ಪರಶುರಾಮನು ತನ್ನ ಶತ್ರುಗಳನ್ನು ಇಪ್ಪತ್ತೊಂದು ಬಾರಿ ಶೋಷಿಸಿ ಕ್ಷತ್ರಿಯರನ್ನು ಸಂಹರಿಸಿದ ಮಹಾಕಾರ್ಯವನ್ನು ನಿರ್ವಹಿಸಿದನು. ಪರಶುರಾಮನು ತನ್ನ ಜೀವನದಲ್ಲಿ ಹಲವು ಮಹತ್ವದ ಘಟನೆಗಳನ್ನು ಅನುಭವಿಸಿದನು. ಈ ಎಲ್ಲ ಘಟನೆಯಲ್ಲಿ ಅವನು ಕೇವಲ ಶಕ್ತಿಯ ಬಲದ ಮೇಲೆ ನಡೆದುಕೊಂಡದ್ದಲ್ಲ, ಅವನು ಸದಾ ಧರ್ಮದ ಮತ್ತು ಸತ್ಯದ ಪಾಶವನ್ನು ಹಿಡಿದುಕೊಂಡಿದ್ದನು. ಸಾಮಾನ್ಯ ಯೋಧನಂತೆ ಹೋರಾಡುವುದಕ್ಕಿಂತಲೂ ಅವನು ಯುದ್ಧವನ್ನು ಧರ್ಮದ ನೀತಿ ಹಾಗೂ ಸತ್ಯಪ್ರಿಯತೆಯೊಂದಿಗೆ ನಡೆಸುತ್ತಿದ್ದನು. ಆದರೆ ಪರಶುರಾಮನ ಅಹಂಕಾರವು ಅವನ ಶಕ್ತಿಯನ್ನು ಸೀಮಿತಗೊಳಿಸದೆ ಅವನ ದಯೆಯಿಂದ ಕೂಡಿದ್ದಿತು. ಅವನು ಕೇವಲ ಕ್ಷತ್ರಿಯ ಶಕ್ತಿಯನ್ನು ಶೋಷಿಸುವುದರಲ್ಲದೆ ಸಮಾಜದ ನೀತಿ ಮತ್ತು ಧರ್ಮವನ್ನು ಮುನ್ನಡೆಸಲು ತನ್ನ ಶಕ್ತಿಯನ್ನು ಬಳಸಿದನು. ಪರಶುರಾಮನ ಶಕ್ತಿ ಮತ್ತು ಧರ್ಮಪ್ರಿಯತೆಯ ಮಹಾತ್ಮ್ಯದ ಮತ್ತೊಂದು ಮುಖ್ಯ ಘಟನೆಯೆಂದರೆ ಅವನು ಬೃಹಸ್ಪತಿ ಮತ್ತು ಆಚಾರ್ಯ ದ್ರೋಣನಂತಹ ಶಿಕ್ಷಕರಿಗೆ ಧರ್ಮವನ್ನು ಕಲಿಸಿದವರು. ಯುದ್ಧ ಮತ್ತು ಧರ್ಮದ ವಿಚಾರದಲ್ಲಿ ಅತ್ಯಂತ ನೈತಿಕ ವ್ಯಕ್ತಿಯಾಗಿ ಅವರು ಕೇವಲ ಶಕ್ತಿಯಲ್ಲದೆ ಧರ್ಮವನ್ನು ಮುನ್ನಡೆಸುವಲ್ಲಿಯೂ ಯುವಕರಿಗೆ ಮಾರ್ಗದರ್ಶಕನಾಗಿ ಇದ್ದವರು. ಕುರುಕ್ಷೇತ್ರ ಯುದ್ಧ ಮುಂಚೆ ಮಹಾಯೋಧ ಭೀಷ್ಮನಿಗೂ ದ್ರೋಣಾಚಾರ್ಯನಿಗೂ ಪರಶುರಾಮನ ಅನುಭವ ಮತ್ತು ಬೋಧನೆಗಳು ಬಹಳ ಮುಖ್ಯವಾಗಿದ್ದವು. ದ್ರೋಣನಿಗೆ ಅವನು ಧರ್ಮಯುದ್ಧದ ಅಧ್ಯಾಯವನ್ನು ಬೋಧಿಸಿದನು. ಭೀಷ್ಮನನ್ನು ಅವನು ಯುದ್ಧವಿದ್ಯೆಯಲ್ಲಿ ಶ್ರೇಷ್ಠತೆಯತ್ತ ಮುನ್ನಡೆಸಿದನು. ಪರಶುರಾಮನ ಮತ್ತೊಂದು ಪ್ರಮುಖ ಘಟನೆಯೆಂದರೆ ರಣಜಯನೊಂದಿಗೆ ಅವನ ಘಟನೆ. ರಣಜಯನು ಪರಶುರಾಮನ ನೈತಿಕತೆಗೆ ಸವಾಲು ಹಾಕಿದಾಗ ಅವನು ತನ್ನ ಶಕ್ತಿಯನ್ನು ಸತ್ಯನ ಪರವಾಗಿ ಬಳಸಿದನು. ಅವನು ತನ್ನ ಶಿಷ್ಯನಾದ ರಣಜಯನನ್ನು ತನ್ನ ಶಕ್ತಿಯ ಸಾಮರ್ಥ್ಯವನ್ನು ತೋರಿಸಲು ಬಳಸಿದನು ಮತ್ತು ರಣಜಯನಿಗೆ ಧರ್ಮಪ್ರಿಯತೆಯನ್ನು ಕಲಿಸುವ ಕಾರ್ಯವನ್ನು ನಿರ್ವಹಿಸಿದನು. ಅವನ ಶಿಷ್ಯರು ತಾವು ದೊರೆತ ಶಕ್ತಿಯ ಅಹಂಕಾರವನ್ನು ಮೀರಿಸುವ ಜ್ಞಾನವನ್ನು ಪರಶುರಾಮನಿಂದ ಪಡೆದರು. ಅವನು ಕೇವಲ ಯೋಧನಾಗಿರದೆ ಧರ್ಮ ಮಂತ್ರದ ಸಾರನೂ ಆಗಿದ್ದ.
ಇಂದು ಪರಶುರಾಮನ ಕತೆ ನಮ್ಮ ಜೀವನದಲ್ಲಿಯೂ ಅತಿ ಪ್ರಸ್ತುತವಾಗಿದೆ. ನಾವು ಆಕಾಂಕ್ಷೆಯ ಅಹಂಕಾರದಲ್ಲಿ ಮುಳುಗುವುದಾದರೆ ನಮಗೆ ಧರ್ಮದ ಮೌಲ್ಯಗಳನ್ನು, ಸತ್ಯದ ಹಾದಿಯನ್ನು, ಸಮಾನತೆಯ ಪ್ರಾಮುಖ್ಯತೆಯನ್ನು ಪರಶುರಾಮನ ಮೂಲಕ ಕಲಿಯಬಹುದು.